ಹಾಯ್, ನಮಸ್ತೆ, welcome to Anu Kannada channel. So video ಹಾಕೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, ಯಾಕೆಂದರೆ ಮಕ್ಕಳನ್ನ ನೋಡ್ಕೊತ ವೀಡಿಯೋ ಎಡಿಟಿಂಗ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ. ಸೊ ಹಂಗಾಗಿ ಲೇಟ್ ಆಗ್ತಾ ಇದೆ. ವೀಡಿಯೋ ಎಡಿಟಿಂಗ್ ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ, ಎಡಿಟಿಂಗ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ. ಹಂಗಾಗಿ ಸ್ವಲ್ಪ ಡಿಲೇ ಆಗ್ತಾಯಿದೆ. ನಾನು ಅಂದ್ಕೊತೀನಿ ಬೇಗ ಹಾಕಬೇಕು, ಟ್ರೈ ಮಾಡಬೇಕು ಅಂತ, ಒಂದೊಂದು ವೀಕ್ ಲೇಟ್ ಆಗ್ತಾಯಿದೆ. ಹಂಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಈ ಬಸವನ ಜಯಂತಿ ಎಲ್ಲ ಹೇಗೆ ಮಾಡಿದ್ವಿ ಮತ್ತು ಸ್ಪೆಷಲ್ ಏನಿತ್ತು ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ಇರುತ್ತೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತಾಯಿರಿ. ಹಾಗೆ ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೇಳ್ದಾಗೆ ನಮ್ಮ ಮನೇಲಿ ಸ್ವಲ್ಪ ಜಿರಳೆ ಕಾಟ ಜಾಸ್ತಿ ಇರೋದ್ರಿಂದ ನೈಟಲ್ಲಿ ಒಂದೊಂದು ಟೈಮಲ್ಲಿ ಎದ್ಬಿಟ್ಟು ಸ್ಪ್ರೇ ಎಲ್ಲ ಮಾಡಿರ್ತೀನಿ. ಹಾಗಾಗಿ ಸ್ವಲ್ಪ ಸ್ಮೆಲ್ ಜಾಸ್ತಿ ಇರುತ್ತೆ ಸ್ಪ್ರೇದು. ಅದಕ್ಕೋಸ್ಕರ ನಾನು ನೈಟು ಒಂದು ಸತಿ ಕ್ಲೀನ್ ಎಲ್ಲ ಮಾಡಿಟ್ಮೇಲೆ ಬೆಳಗ್ಗೆ ಒಂದು ಸತಿ ಕ್ಲೀನ್ ಮಾಡ್ಕೊತೀನಿ. ಸ್ಪ್ರೇ ಏನು ಮಾಡಿಲ್ಲ ಅಂತಂದರೆ ಒಂದು ಸತಿ ಡ್ರೈ ಬಟ್ಟೆಯಲ್ಲೇ ಒರೆಸ್ಕೊಂಬಿಡ್ತೀನಿ. ಇನ್ನು ಸ್ಪ್ರೇ ಎಲ್ಲ ಮಾಡಿರ್ತೀವಿ ಅಲ್ವಾ, ಹಂಗಾಗಿ ಕ್ಲೀನಾಗಿ ಒಂದು ಸ್ವಲ್ಪ ಬಟ್ಟೆನೆಲ್ಲ ಕ್ಲೀನಾಗಿ ಹಸಿ ಬಟ್ಟೆಲಿ ಒರೆಸ್ಕೊಂಡ್ರೆ ಸ್ವಲ್ಪ ಸ್ಮೆಲ್ಲೆಲ್ಲ ಅವಾಯ್ಡ್ ಆಗುತ್ತೆ. ಹಂಗೆ ಆ ಥರ ಮಾಡ್ಕೊತಾ ಇರ್ತೀನಿ. ಇನ್ನು ಅವಳು ನನ್ನ ಮಗಳು ಬೇಗನೆ ಎದ್ಬಿಡ್ತಾಳೆ, ನಮ್ಮ ನಾವು ಎದ್ದಿದ ತಕ್ಷಣ ಎದ್ಬಿಡ್ತಾಳೆ. ಅವಳಿಗೆ ಸ್ವಲ್ಪ ಹಾಲು ಮಾಡಿಕೊಂಡು ನಮಗೆ ಮತ್ತು ಹಸ್ಬೆಂಡ್ಗೆ ಇಬ್ಬರಿಗೂ ಕಾಫಿ, ಇನ್ಸ್ಟೆಂಟ್ ಬ್ರೂ ಕಾಫಿನೇ ಕುಡಿಯೋದು ನಾವು. ಹಾಗಾಗಿ ಇಬ್ಬರಿಗೂ ಕಾಫಿ ಮಾಡಿಕೊಂಡು ಅವಳಿಗೆ ಸ್ವಲ್ಪ ಹಾಲು ಮಾಡ್ಕೊಂಡಿದ್ದಾಯಿತು. ನನಗೆ ಡೈಲಿ ಕಾಫಿ ಕುಡಿಯೋದಷ್ಟು ಇಷ್ಟ ಆಗಲ್ಲ, ಹಂಗಾಗಿ ಒಂದೊಂದು ಟೈಮಲ್ಲಿ ಮಾಲ್ಟ್ ಪೌಡ್ರು ಆ ಥರ ಮಾಡ್ಕೊತೀನಿ, ಇಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಿಲ್ಕ್ ಶೇಕ್ ಮಾಡ್ಕೊತಾ ಇರ್ತೀನಿ. ನಿಮ್ಗೆ ಯಾವ ಥರ ಕುಡಿಯೋಕ್ಕೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಡೈಲಿ ಅಲ್ಲಿ ಮನೆ ಮುಂದೆ ರಂಗೋಲಿ ಬಿಟ್ಟರೆ ನನ್ನ ಮಗಳದ್ದು ಬರೀ ಕೆಡ್ಸೋ ಕೆಲಸ. ಅವಳಿಗೆ ಅದೇನೋ ತುಂಬ ಇಂಟ್ರೆಸ್ಟ್ ಇರುತ್ತೆ, ಅದನ್ನು ಅಳಿಸ್ಬೇಕು, ಅದೆಲ್ಲ ಹಿಂಗೆ ಕೆಳಗೆ ಮಾಡಬೇಕು ಅಂತ. ಹಾಗಾಗಿ ಸ್ವಲ್ಪ ನಾನು ಅದ್ರಲ್ಲಿ ರಂಗೋಲಿ ಬಿಡೋದೇ ಬಿಟ್ಬಿಟ್ಟಿದ್ದೀನಿ. ನನಗೆ ರಂಗೋಲಿ ಬಿಡೋದು ಇಷ್ಟ, ಅವಳಿಗೆ ಕೆಡ್ಸೋದು ಇಷ್ಟ ಆಗ್ಬಿಟ್ಟಿದೆ. ಇನ್ನು ಅವನು ಎದ್ದಿದ್ದ, ಇಬ್ಬರು ಆಟ ಆಡ್ಕೊತಾ ಇದ್ದಾರೆ. ಮಕ್ಕಳು ಆಟ ಆಡೋದೇ ನೋಡೋದೇ ಒಂದು ಚೆಂದ, ಟೈಮ್ ಹೋಗೋದೇ ಗೊತ್ತಾಗಲ್ಲ ಮಕ್ಕಳಿದ್ದ ಮನೇಲಿ. ಅವ್ರು ನೋಡ್ಕೊತ ಅವ್ರ ಜೊತೆ ಆಟ ಆಡ್ಕೊತ ನಮ್ಮ ಟೈಮ್ನೇ ನಾವು ಮರ್ತ್ಬಿಡ್ತೀವಿ. ಹಂಗಾಗಿ ಎಲ್ಲನೂ ಡಿಲೇ ಆಗ್ತಾನೆ ಹೋಗ್ತಾ ಇರುತ್ತೆ ನಮ್ಮ ಕೆಲಸಗಳು. ಯಾವಾಗ ಯಾವ ಟೈಮಲ್ಲಿ ಏನಾಗಬೇಕೋ ಅದಂತೂ ಆಗ್ತಾನೆ ಇರೋದಿಲ್ಲ. ಎಷ್ಟೋ ಟ್ರೈ ಮಾಡ್ತಾ ಇರ್ತೀವಿ, ಆ ಮಕ್ಳ ಜೊತೆಗೆ ಆಟ ಆಡೋಕೆ ನಾವು ನಿಂತ್ಕೊಂಡಿದ ತಕ್ಷಣ ಎಲ್ಲ ಮರ್ತು ಬಿಡ್ತೀವಿ. ಅದು ಒಂಥರ ಮಕ್ಳ ಪ್ರಪಂಚಕ್ಕೆ ನಾವೇ ಹೋಗಿದ್ದೀವಿ ಅನ್ನೋ ಥರ ಅನಿಸ್ತಾ ಇರುತ್ತೆ. ಇನ್ನು ಟಿಫನ್ಗೆ ನಾನು ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಇನ್ನು ಏನೋ ಫಂಕ್ಷನ್ ಬಂದಲಿ ಫಂಕ್ಷನ್ ಬರಲಿ, ಹಬ್ಬ ಬರಲಿ, ಇಂಥ ಟೈಮಲ್ಲೆಲ್ಲ ಸ್ವಲ್ಪ ಅವಲಕ್ಕಿ, ಉಪ್ಪಿಟ್ಟು ಈ ಥರ ಎಲ್ಲ ಜಾಸ್ತಿ ಮಾಡ್ಕೊತಾರೆ. ನಿಮ್ಮ ಮನೇಲೆಲ್ಲ ಹೀಗೆ ಮಾಡ್ಕೊತೀರ ಅಂತ ಅಂದ್ಕೊತೀನಿ. ಸೊ ನಾನು ಹಂಗಾಗಿ ಬೆಳಗ್ಗೆನೇ ಅವಲಕ್ಕಿಗೆಲ್ಲ ರೆಡಿ ಮಾಡಿಕೊಂಡೆ. ಅವಲಕ್ಕಿ ಮಾಡೋದಕ್ಕೆ ನಾರ್ಮಲಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಇದೆರಡು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಇನ್ನು ಸ್ವಲ್ಪ ಟೊಮೊಟೊ ಇದೆಲ್ಲ ಕ್ಲೀನಾಗಿ ಬೇಯಬೇಕು ಅಂತ ಈ ಒಗ್ಗರಣೆಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಉಪ್ಪು ಹಾಕ್ಕೊತೀನಿ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಾಸ್ಟಲ್ಲಿ ಮತ್ತೆ ಅವಲಕ್ಕಿ ಎಲ್ಲ ಹಾಕ್ತೀವಲ್ಲ, ಆವಾಗ ಮತ್ತೆ ಸ್ವಲ್ಪ ಹಾಕ್ಕೊತೀನಿ. ಒಂದೇ ಸತಿ ಹಾಕೋದಿಲ್ಲ ನಾನು. ಒಂದೇ ಸತಿ ಹಾಕ್ಬಿಟ್ರೆ ಅದು ಅದಕ್ಕೆ ಇದಕ್ಕೆ ಈರುಳ್ಳಿಗೆಲ್ಲ ಹತ್ಕೊಳೋದಿಲ್ಲ ಕ್ಲೀನಾಗಿ. ಒಗ್ಗರಣೆಗೆ ಆಮೇಲೆ ಅವಲಕ್ಕಿಗೆ ಮಾತ್ರ ಉಪ್ಪು ಉಪ್ಪು ಅನಿಸುತ್ತೆ, ಈ ಒಗ್ಗರಣೆದಕ್ಕೆಲ್ಲ ಉಪ್ಪು ಉಪ್ಪು ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಫಸ್ಟೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇನ್ನು ನಾನು ಕಡಲೆ ಬೀಜನ ಒಗ್ಗರಣೆ ಹಾಕ್ಕೊತಾ ಇರ್ತೀವಲ್ಲ, ಆವಾಗಲೇ ಫಸ್ಟೇ ಹುರಿದಿಟ್ಕೊಂಡು ತಕ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಸಪ್ರೇಟಾಗಿ ಒಂದು ಬಾಣಲಿನಲ್ಲಿ, ಚಿಕ್ಕ ಬಾಣಲಿನಲ್ಲಿ ಅದಕ್ಕೆ ಸಪ್ರೇಟಾಗಿ ಸ್ವಲ್ಪ ಎಣ್ಣೆ ಮತ್ತು ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಂಡು ಎತ್ತಿಟ್ಕೊತೀನಿ. ಇದು ಒಗ್ಗರಣೆ ಜೊತೇಲಿ ಹಾಕೋದ್ರಿಂದ ಟೊಮೊಟೊ ಹಾಕ್ತೀವಲ್ಲ, ಹಂಗಾಗಿ ಅದು ಮೆತ್ತಗಾಗ್ಬಿಡುತ್ತೆ ಕಡಲೆ ಬೀಜ, ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಹಂಗಾಗಿ ನಾನು ಸ್ವಲ್ಪ ಸಪ್ರೇಟಾಗಾದರೂ ಹಾಕ್ಕೊತೀನಿ, ಇಲ್ಲ ಸ್ಟಾರ್ಟಿಂಗಲ್ಲಿ ಒಗ್ಗರಣೆ ಹಾಕುವಾಗ ಬೇಕಾದರೂ ಅದನ್ನು ಹುರಿದು ಎತ್ತಿಟ್ಕೊತೀನಿ. ಇನ್ನು ಯಾವಾಗಾದರೂ ನಾವು ಲೇಟ್ ಆಗುತ್ತೆ, ನಮಗೆಲ್ಲಾದರೂ ಹೋಗಬೇಕು ಅಂತ ಇದ್ದಾಗ ಫಸ್ಟ್ ಎಲ್ಲ ಒಗ್ಗರಣೆ ಮಾಡಿಟ್ಬಿಟ್ಟು ರೆಡಿ ಮಾಡಿಟ್ಬಿಟ್ಟು ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಕಲ್ಸ್ಕೊಂಡು ತಿನ್ಬೋದು ಅವಲಕ್ಕಿ. ಆದರೆ ಫಸ್ಟೇ ನಾವೆಲ್ಲದನ್ನೂ ಅವಲಕ್ಕಿ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿಟ್ಬಿಟ್ರೆ ನಾವು ಊಟ ಮಾಡೋದೇ ಒನ್ ಟೈಮು, ಟಿಫನ್ ಮಾಡ್ಕೊಳ್ಳೋದೇ ಒನ್ ಟೈಮು ಮಾಡಿಟ್ಬಿಡ್ತೀವಿ ಅಂತ ಅಂದ್ಕೊಂಡು ಬಿಡು ತಿನ್ಕೊಳ್ಳೋಣ ಅಂದರೆ ಅದು ಚೆನ್ನಾಗಿ ಅನಿಸಲ್ಲ. ಹಂಗಾಗಿ ನಾನು ಏನಾದರೂ ಲೇಟ್ ಆಗುತ್ತೆ ಅಂತ ಅಂದರೆ ಫಸ್ಟೇ ನಾನು ಒಗ್ಗರಣೆ ಎಲ್ಲ ಮಾಡಿಟ್ಟು ರೆಡಿ ಮಾಡಿಟ್ಟು ಬೇರೆ ಏನಾದರೂ ಕೆಲಸ ಇತ್ತಂದರೆ ಮಾಡ್ಕೊತಾ ಇರ್ತೀನಿ. ಆಮೇಲೆ ಬೇಕಂದರೆ ನಾವು ಒಗ್ಗರಣೆನ ಬಿಸಿ ಮಾಡ್ಕೊಂಡು ಮತ್ತೆ ಅವಲಕ್ಕಿ ಹಾಕ್ಕೊಂಡು ರೆಡಿ ಮಾಡ್ಕೊಬೋದು. ಇನ್ನು ಅವಲಕ್ಕಿ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಕಡಲೆ ಪುಡಿ. ಕಡಲೆ ಪುಡಿ ಅಂತಂದರೆ ಕಡಲೆ ಇರುತ್ತಲ್ಲ, ಅದನ್ನು ಮಿಕ್ಸಿ ಮಾಡಿ ಎತ್ತಿಟ್ಕೊಂಡ್ರೆ ಸಾಕು. ಕಡಲೆ ಪುಡಿ ಮತ್ತು ಕಾಯಿ, ಕೊತ್ತಂಬರಿ ಇದಿಷ್ಟು ಲಾಸ್ಟಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗಲೇ ತಿನ್ನಬೇಕು ಅವಲಕ್ಕಿ ಯಾವತ್ತೂ. ಇನ್ನು ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರಲ್ಲ.
It helps the speaker lead his audience into the scene he describes by creating an imaginary picture. Usually it's something that moves.
Tiffin ಎಲ್ಲ ಆದಮೇಲೆ ಮಕ್ಕಳಿಗೆ ಟಿಫನ್ ಹಾಕ್ಕೊಟ್ಟು ನಾನು ಟಿಫನ್ ಮಾಡಿಕೊಂಡೆ. ಬೆಸ್ಟ್ ಕಾಂಬಿನೇಷನ್ ಅಂದರೆ ಅವಲಕ್ಕಿಗೆ ಮೊಸರು, ಮೊಸರು ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಳದ್ದು ಹೆಂಗಿದ್ರು ಸ್ನಾನ ಆಗಿತ್ತಲ್ವ ಅಂತ ಹೇಳ್ಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಮಲಗಿಸಿದೆ. ಅವಳನ್ನ ಮಲಗಿಸ್ಕೊಂಡ್ರೆ ನನ್ನ ಕೆಲಸ ಎಲ್ಲ ಮಾಡ್ಕೊಬೋದು, ಇಲ್ಲಾಂದರೆ ಯಾವುದೇ ಥರ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಇನ್ನು ಹೆಂಗಿದ್ರು ಹಬ್ಬ ಇತ್ತಲ್ವ ಅಂತ ಹೇಳ್ಬಿಟ್ಟು ನಾನು ಮನೆಯಲ್ಲೇ ಹೂವು ತೊಗೊಂಡಿದ್ದೆ. ಮನೆಯಲ್ಲೇ ತೊಗೊಂಡು ಕಟ್ಕೊಳ್ಳೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾವುದೇ ಕೆಲಸನ ಕಷ್ಟನ ಕಷ್ಟ ಅಂದ್ಕೊಂಡ್ರೆ ಎಲ್ಲದೂ ಕಷ್ಟನೇ. ಕಷ್ಟನ ಇಷ್ಟಪಟ್ಟು ಮಾಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ನಾನು ಹೂವು ಕಟ್ಟುವಾಗಲೇ ನನಗೂ ಅನಿಸಿದ್ದು, ಪಾಪ ಎಷ್ಟು ಕಷ್ಟಪಟ್ಟು ಕಟ್ಟಿರ್ತಾರಲ್ವ. ನಾವು ಒಂದೊಂದು ಟೈಮಲ್ಲಿ ಹೂವು ತೊಗೊಳಕ್ಕೆ ಹೋದಾಗ ಒಂದು ಮೊಳಕ್ಕೆ ಇಷ್ಟೊಂದು ರೇಟಾ ಅಂತ ಹೇಳ್ತೀವಿ. ಅವ್ರಿಗೂ ಕಷ್ಟಪಟ್ಟು ಮಾಡಿರ್ತಾರೆ, ಹಂಗಾಗಿ ಅವರು ಅದಕ್ಕೆ ತಕ್ಕನಾದ ಬೆಲೆ ತೊಗೊಳ್ಳೇಬೇಕು.
ಪೂಜೆದೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನಾನಿವತ್ತು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಕಾಯಿ ಒಬ್ಬಟ್ಟಿಗೆ ಅದಕ್ಕೆ ಫಸ್ಟೇ ಹಿಟ್ಟು ಕಲಸಿಟ್ಕೊಬೇಕು. ಹಿಟ್ಟು ಸ್ವಲ್ಪ ಚೆನ್ನಾಗಿ ನೆನ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಎಲ್ಲ ಕೆಲಸಕ್ಕೂ ಮುಂಚೆ ಸ್ಟಾರ್ಟಿಂಗಲ್ಲಿ ಹಿಟ್ಟು ಕಲಸಿಟ್ಕೊಂಡ್ರೆ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಇಲ್ಲ ನಾವು ಲೇಟಾಗಿ ಕಲ್ಸ್ಕೊತೀವಿ ಅಂತಂದರೆ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡ್ರೆ ಅದು ಪರವಾಗಿಲ್ಲ, ಚೆನ್ನಾಗೇ ಬರುತ್ತೆ. ಅದಕ್ಕಿಂತ ಬೆಟರ್ ಅಂತ ಅಂದರೆ ನಾವು ಫಸ್ಟೇ ಚೆನ್ನಾಗಿ ಬೇಗನೆ ಒಂದು ತ್ರೀ ಫೋರ್ ಅವರ್ಸ್ ಮುಂಚೆನೇ ಕಲಸಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇನ್ನು ಹೇಗೂ ಒಬ್ಬಟ್ಟು ಮಾಡ್ತಾಯಿದ್ದೀಯ ಅಲ್ವಾ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡ್ಸ್ಗೂ ಬರೋಕ್ಕೆ ಹೇಳ್ತೀನಿ ಅಂತ ಅಂದರು. ಹಾಗಾಗಿ ಅವ್ರಿಗೂ ಎಲ್ಲರಿಗೂ ಸೇರಿಸ್ಬಿಟ್ಟೆ ನಾನು ಅಡುಗೆ ಮಾಡ್ಕೊಂಡಿದ್ದೆ. ಇನ್ನು ಒಬ್ಬಟ್ಟು ಅಂದರೆ ಇದ್ದರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಎಲೆಕೋಸಿತ್ತು, ಅದನ್ನು ಹಾಕ್ಬಿಟ್ಟು ನಾನು ಪಲ್ಯ ಮಾಡ್ಕೊತಾ ಇದ್ದೆ ಸೈಡ್ ಡಿಶ್ಶಾಗಿ. ಪಲ್ಯಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದಾದಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಒಂದು ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಕಡಲೆಬೇಳೆ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು, ಈರುಳ್ಳಿ ಇದಿಷ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಇದಿಷ್ಟು ಆದಮೇಲೆ ನಾನು ಎಲೆಕೋಸನ್ನ ಸ್ವಲ್ಪ ಫಸ್ಟೇ ಕುಕ್ಕರಲ್ಲಿ ಸಣ್ಣಗೆ ಹೆಚ್ಕೊಂಡು ಬೇಯಿಸ್ಕೊಂಡು ಅದನ್ನೆಲ್ಲ ಹಿಂಡಿ ರಸ ತೆಗೆದಿಟ್ಕೊಂಡಿರ್ತೀನಿ. ಅದು ಹಂಗೆ ಬೇಯಿಸಿದ ತಕ್ಷಣ ಹಾಕ್ಬಿಟ್ರೆ ಅದು ಚೆನ್ನಾಗಿರಲ್ಲ. ಸ್ವಲ್ಪ ಅದರದ್ದು ನೀರು ನೀರು ಅಂಶ ಎಲ್ಲ ತಕ್ಕೊಂಡ್ಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಕಾಯಿ, ಕಾಯಿ ತುರಿ ಮತ್ತು ಕೊತ್ತಂಬರಿ. ಇದಕ್ಕೆ ಹಸಿ ಕಾಯಿ ಇದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಹಸಿ ಕಾಯಿ ತುರಿ ಮತ್ತು ಕೊತ್ತಂಬರಿ ಹಾಕ್ಕೊಂಡೆ. ಪಲ್ಯ ರೆಡಿಯಾಗಿತ್ತು. ಹಂಗಾಗಿ ಅನ್ನನೂ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಒಬ್ಬಟ್ಟಿಗೆಲ್ಲ ನಾನು ಒಂದೇ ಸತಿ ಮಾಡ್ಕೊಳ್ಳೋಕ್ಕಲ್ವ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕದಾಗೆಲ್ಲ ಹೂರ್ಣನ ಉಂಡೆ ಮಾಡಿ ಇಟ್ಕೊಂಡಿರ್ತೀನಿ. ಆ ಥರ ಎಲ್ಲ ಒಂದೇ ಸತಿ ಮಾಡ್ಕೊಬೇಕು ಅಂದರೆ ಆಗೋದಿಲ್ಲ. ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕದಾಗೆಲ್ಲ ಉಂಡೆ ಮಾಡಿಟ್ಕೊಂಡ್ರೆ ನಮಗೆ ಮಾಡೋವಾಗ ಸ್ವಲ್ಪ ಈಸಿ ಆಗುತ್ತೆ. ಇಲ್ಲಿ ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡಿತ್ತು. ನಾನು ಮುಂಚೆನೇ ಎಲ್ಲ ಕಲಸಿಟ್ಕೊಂಡಿದ್ದರಿಂದ ಇದೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಚೆನ್ನಾಗಿ ನೆನ್ಕೊಂಡಿತ್ತು. ನಾನು ಮಧ್ಯಾಹ್ನದಿಂದನೇ ಅಡುಗೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೆ, ಹಾಗಾಗಿ ಬೇಗ ಆಗೋಲ್ಲ ಅಂತ ಮಧ್ಯಾಹ್ನನೇ ಸಾಂಬಾರೆಲ್ಲ ರೆಡಿ ಮಾಡಿಟ್ಕೊಂಡು ಮಾಡ್ಕೊಂಡಿದ್ದೆ. ಇನ್ನು ಕಾಯಿ ಒಬ್ಬಟ್ಟಿಗೆ ಸ್ವಲ್ಪ ಜಾಸ್ತಿ ಕಣ್ಕ ತೊಗೊಂಡ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ. ತೆಳ್ಳಗೆ ಇದನ್ನು ಒಳಗಡೆ ಹೂರ್ಣ ಇಟ್ಬಿಟ್ಟು ತೆಳ್ಳಗೆ ತಟ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಈ ಬೇಳೆ ಒಬ್ಬಟ್ಟು ಅಂತ ಅಂದರೆ ಸ್ವಲ್ಪ ದಪ್ಪ ತಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಇನ್ನು ಕಾಯಿ ಒಬ್ಬಟ್ಟಿಗೆಲ್ಲ ಸ್ವಲ್ಪ ತೆಳ್ಳಗೆ ಇರಬೇಕು. ನನಗೆ ಸ್ವಲ್ಪ ಕಾಯಿ ಒಬ್ಬಟ್ಟು ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ನಿಮಗೆಲ್ಲ ಯಾವ ಥರ ಒಬ್ಬಟ್ಟು ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಸ್ವಲ್ಪ ಜಾಸ್ತಿ ದಿವಸನೂ ಇದ್ದರೂ ಏನೂ ಅನಿಸಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ತಿನ್ನೋಕೆ ಟೇಸ್ಟ್ ಅನಿಸುತ್ತೆ. ನಾನು ಜಾಸ್ತಿನೇ ಮಾಡಬೇಕು ಅಂತ ಅಂದ್ಕೊಂಡೆ, ನನಗೆ ಸ್ವಲ್ಪನೇ ಮಾಡ್ಕೊಂಡಿದ್ದಾಯಿತು. ಇನ್ನೊಂದು ಟೈಮ್ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಯಾವಾಗಾದರೂ ಅಂತ ಅಂದ್ಕೊಂಡಿದ್ದೀನಿ.
ಈ ಥರ ಹೂರಣ ಎಲ್ಲ ಫಸ್ಟೇ ನೀವು ಉಂಡೆ ಮಾಡಿಟ್ಕೊಂಡ್ರೆ ನಿಮಗೆ ಬೇಗ ಆಗುತ್ತೆ. ಇಲ್ಲ ನಾವು ಒಂದೇ ಸತಿ ಅದು ತೊಗೊಳ್ತೀವಿ ಇದು ತೊಗೊಳ್ತೀವಿ ಅಂತ ಅಂದರೆ ಲೇಟ್ ಆಗುತ್ತೆ. ಹಾಗಾಗಿ ನಾನು ಫಸ್ಟೇ ಎಲ್ಲ ಉಂಡೆ ಮಾಡಿಟ್ಕೊಂಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ಕೊತೀನಿ. ಇಲ್ಲ ಬೇಗ ಆಗೋದಿಲ್ಲ ನಮ್ಗೆ, ಅದು ತೊಗೊಳ್ಳೋ ತೊಗೊಂಡು ಅದನ್ನೆಲ್ಲ ಹಿಂಗೆ ಅಂದ್ಕೊಳೋಷ್ಟೊತ್ತಿಗೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಹಂಗಾಗಿ ನಾನು ಫಸ್ಟ್ ಎಲ್ಲ ಮಾಡಿಟ್ಕೊತೀನಿ. ಇನ್ನು ತಟ್ಕೊಂಡಿದ್ದೆಲ್ಲ ಆದಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಕಾಯಿ ಒಬ್ಬಟ್ಟಾಗಿರೋದ್ರಿಂದ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ಈ ಬೇಳೆ ಒಬ್ಬಟ್ಟಿಗೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು, ಟೇಸ್ಟ್ ಚೆನ್ನಾಗಿ ಆಗಬೇಕು ಅಂದರೆ. ಕಾಯಿ ಒಬ್ಬಟ್ಟೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಅದರಲ್ಲೇ ಅಂಶ ಇರೋದ್ರಿಂದ ಅಷ್ಟೊಂದು ಎಣ್ಣೆ ಬೇಕಂತ ಅನಿಸೋದಿಲ್ಲ. ಇನ್ನು ಎರಡೂ ಕಡೆ ಸೈಡು ಕ್ಲೀನಾಗಿ ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಗನೆ ಅದು ಉಲ್ಟಾ ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಿ ಬೆಂದಿರಲ್ಲ. ಹಂಗಾಗಿ ಕ್ಲೀನಾಗಿ ನೋಡಿಕೊಂಡು ಬೇಯಿಸ್ಕೊಳ್ಳಿ. ಅರ್ಧಂಬರ್ಧ ಬೆಂದರೆ ಟೇಸ್ಟ್ ಅನಿಸಲ್ಲ ಅದು ಒಬ್ಬಟ್ಟು. ಯಾವಾಗಲೂ ಯಾವುದೇ ಒಂದು ಅಡುಗೆನೇ ಆಗಲಿ ಕ್ಲೀನಾಗಿ ಮಾಡೋದ್ರಿಂದ ಎಲ್ಲದೂ ಚೆನ್ನಾಗೇ ಆಗುತ್ತೆ, ಟೇಸ್ಟಾಗಿರುತ್ತೆ. ಇನ್ನು ಒಬ್ಬಟ್ಟಿಂದೆಲ್ಲ ರೆಡಿ ಆಗ್ತಾಯಿತ್ತು. ಯಾವಾಗಲೂ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಬ್ಬಟ್ಟು ಮಾಡ್ಕೊಳ್ಳೋದು. ಇನ್ನು ಒಬ್ಬಟ್ಟೆಲ್ಲ ರೆಡಿ ಆಯಿತು. ಊಟಕ್ಕೆ ಅಂತ ಸಾಂಬಾರು, ತರಕಾರಿಯ ಸಾಂಬಾರು ಮತ್ತು ರೈಸ್ ಮತ್ತು ಒಬ್ಬಟ್ಟು, ತುಪ್ಪ, ಹಪ್ಪಳ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿ ಪಲ್ಯ, ಕೋಸಂಬರಿ, ಇದಿಷ್ಟು ಹಬ್ಬದ್ದು ಸ್ಪೆಷಲ್ ಆಗಿತ್ತು. ಸೊ ಈ ವಿಡಿಯೋ ಎಲ್ಲ ಯಾರಿಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.